ಸಾಕು ಡಾರ್ಲಿಂಗ್, ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಸೋನು ಆನಂದ ವೈನಿದು.
ಲಕ್ಷ್ಮಿ, ಮಲ್ಲಪ್ಪ ಒಪ್ಪಂಗಿಲ್ಲ.
ಅವ ನನ್ನ ಮಾತು ಕೇಳಂಗಿಲ್ಲ ಅನ್ನೋದು ಗೊತ್ತೈತಿ, ಅದಕ್ಕೆ ನಾ ಒಂದು ಸ್ವಲ್ಪ ತೆಗಿತೀನಿ, ನೀ ಹಿಂದೆಗಡೆ ಸೋ ಅಂತಾನ. ನಿನ್ನ ಮಾತು ತೆಗೆದು ಹಾಕಂಗಿಲ್ಲ, ನೀವು ಒಂದೀಟು ಜೋರಾಗಿ ಹೇಳಿದೆ ಅಂದ್ರೆ ಹ್ಞೂ ಅಂತ ಹೇಳ್ತಾನ.
ಹ್ಞೂ ಆತಳ.
ಲಕ್ಷ್ಮಣ ಹೇಳಣ್ಣ, 1-2 ಲಕ್ಷ ರೂಪಾಯಿ ಡ್ರಾ ಮಾಡ್ಕೊಂಬರ್ಲಿ, ಮನ್ಯಾಗ ರೊಕ್ಕ ಇರ್ಬೇಕು. ಹ್ಞೂ ಆಯ್ತಣ್ಣ.
ATM card ಅಲ್ಲಿ ಟ್ರೆಜರಿಗೆ ಇಟ್ಟಿನಿ, ತಗೊಂಡು ಹೋಗು.
ಹ್ಞೂ ನನ್ನ ಅಕೌಂಟ್ನಾಗ ಅದಾವಳ, ಅವನ್ನ ತೊಗೊಂಬರ್ತೀನಿ. ಏ ಬೇಡ ಬೇಡ, ನನ್ನ ಅಕೌಂಟ್ನಾಗ ತೊಗೊಂಬಿಡು. ಯಾರು ತಂದ್ರ ರೀ ಏನಪ್ಪ ಲಗ್ನ ಆಗಿಂದ ಮತ್ತು ನೀನು ಮನಿ ಮಾಡ್ಬೇಕಾಗತ್ತ, ಮತ್ತು ಅಲ್ಲೆಲ್ಲ ಖರ್ಚು ವೆಚ್ಚ ಇರ್ತಾವು. ಸುಮ್ಮನೆ ನಿನ್ನ ಅಕೌಂಟ್ನೇನು ಅಲ್ಲೇ ಇಟ್ಕೋ, ಮುಂದೆ ಎದಕ್ಕಾರ ಬೇಕಾಕವು ನನ್ನ ಅಕೌಂಟ್ನ ತಕೊಂಬಾ, ನಿನ್ಗೆ ಅವೆಲ್ಲ ಗೊತ್ತಾಗಂಗಿಲ್ಲ. ಓ ಹಂಗಾದ್ರೆ ಮದುವೆ ಆಗಿಂದ ನಮ್ಮ ಕೂಡಿ ಇರಬೇಡ ನೀನು ಅಂತೇಳಿ ಈಗ ಹೇಳಾಕತ್ತಿ, ಆದಷ್ಟು ನನ್ನ ದೂರ ಇಡಾಕತ್ತಿ, ಹೌದಿಲ್ಲ? ಹಂಗಲ್ಲಲ್ಲೇ ಲಕ್ಷ್ಮಣ, ಮದುವೆಗಿಂದ ಹೆಂಡ್ರನ್ನ ಇಲ್ಲಿ ಬಿಟ್ಟು ಹೋಗ್ತಾರನ, ಇಬ್ಬರು ಒತ್ತಟ್ಟಿಗೆ ಇರ್ಬೇಕಪ್ಪ. ನೀನು ಕೆಲಸ ಮಾಡುವಲ್ಲಿ ಅಲ್ಲಿರೋದು, ಇಲ್ಲಿ ನಮ್ಮ ಕೂಡ ನೀನು ಹೆಂಡ್ತಿರೋದು ಎಷ್ಟರ ಮಟ್ಟಿಗೆ ಸರಿ ಅದು? ನಾನು ಆ ಉದ್ದೇಶದಿಂದ ಹೇಳಿದೆ. ಏ ಅದೇನು ಗೊತ್ತಿಲ್ಲಪ್ಪ, ಬೇಕಂದ್ರೆ ನಾವು ವಾರಕ್ಕೊಮ್ಮೆ ಬಂದು ಹೋಗ್ತೀನಿ, ಆದ್ರೆ ಎರಡೆರಡು ಮನಿ ಮಾಡುವಂಗಿಲ್ಲ.
ಆ ಮುಂದಿನ ಮಾತು ಮುಂದೆ.
ಅಣ್ಣ ಎಲ್ಲರೂ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸ್ತಾರ, ಮತ್ತು ನೀನು ಇನ್ನು ಮಾಡಿಸ್ಕೊರಲ್ಲ. ನನ್ನ ಫ್ರೆಂಡ್ ಅದಾನ, ಅವಂಗ ಹೇಳ್ತೀನಿ ನಾಳೆ ಬರಾಕ. ಏ ಅದೆಲ್ಲ ಎದಕ್ಲಿ? ಅಲ್ಲ ಲಗ್ನದಾಗ ಫೋಟೋ ತೆಗಿತಾರಿಲ್ಲ, ಮತ್ತು ಅದನ್ನ ಲಗ್ನಕ್ಕಿಂತ ಮುಂಚೆ ಒಮ್ಮೆ ಫೋಟೋ ತೆಗಿದಂತ, ಲಗ್ನದಾಗ ಒಂದು ಫೋಟೋ ತೆಗಿದಂತ, ಏ ಎಲ್ಲಿದ್ದು ಹೇಳಿಲ್ಲಿ? ಅಲ್ಲ ಮೊನ್ನೆ ನಿಶ್ಚಿತಾರ್ಥ ಅನ್ನುವ ಒಂದು ದೊಡ್ಡ ಆಲ್ಬಮ್ ಮಾಡಿಟ್ಟಾನು, ಮತ್ತು ಇದೊಂದು ಆಲ್ಬಮ್ ಅದೊಂದು ಆಲ್ಬಮ್, ಮತ್ತು ಮಕ್ಳು ಹುಟ್ಟಿದಾಗ ಮತ್ತು ಪ್ರೆಗ್ನೆಂಟ್ ಆದಾಗ ಏನು ಮನೆ ತುಂಬ ಬರೀ ಫೋಟೋನ ತುಂಬಿಗಾವ ಹೇಳೋ ಮರೇ. ನೋಡಪ್ಪ, ನೆನಪಿಗೋಸ್ಕರ 3 ರಿಂದ 4 ಫೋಟೋ ತೆಗೆಸ್ಕೊಂತಾರೆ. ಅದು ಬಿಟ್ಟು ಹಿರಿ ಹಿರಿ ಆಲ್ಬಂಬು ಮಾಡಿಸಿ ಅವಕ್ಕೆ 4-5 ಸಾವಿರ ರೂಪಾಯಿ, 4-5 ಸಾವಿರ ರೂಪಾಯಿ ಅಂತೀನಿ ನೋಡು, 10,000 ರೂಪಾಯಿ ಕೊಟ್ವಲ್ಲ ಆಲ್ಬಮ್ ಮಾಡ್ಸಕ್ಕೆ. ಮತ್ತು ಅವ್ನ ಒಂದು ದಿನದ ಬಾಡಿಗೆ ಏ ಹೇಳತ್ತಾಗ ಅವೆಲ್ಲ ಎದಕ್ಕೆ ಬೇಕಲಿ? ಲಗ್ನದಾಗ ಏನು ಫೋಟೋದ ಎಷ್ಟು ಸಹ ಖರ್ಚು ಬರಂಗಿಲ್ಲ, ಸುಮ್ಮರು. ಅದೆಲ್ಲ ಏನು ಬೇಡ. ಬೇಕಂದ್ರೆ ನೀನು ಗಾಯತ್ರಿ ಮಾಡಿಸ್ಕೊರಪ್ಪ, ನಮ್ಗೆ ಅದೆಲ್ಲ ಇಷ್ಟ ಆಗಂಗಿಲ್ಲ. ಏ ಹೋಗೋ ಮಾರಾಯ, ನೀನು ಹಳೆ ಕಾಲದಾರ ಗತಿ ಅಲ್ಲ, ನಿನಗಂಕರು ಇಷ್ಟ ಇರ್ಲಿಕ್ಕಿಲ್ಲ. ವೈನಿಗೂ ಅವ್ರಿಗೂ ಆಸೆ ಆಕಾಂಕ್ಷೆಗಳು ಇರ್ತಾವಿಲ್ಲ, ನನ್ನ ಲಗ್ನ ಅಂದ್ರೆ ಹಿಂಗ ಆಗ್ಬೇಕು, ಹಿಂಗ ಹಿಂಗ ಇರ್ಬೇಕಂತೇಳಿ ಇರಂಗಿಲ್ಲನ ಏನು ಮರೇ ನೀನು? ಬರೀ ನಿನ್ನ ಅಭಿಪ್ರಾಯನ ಹೇಳಿದ್ರ ಮತ್ತು ವೈನಿಯರ ಅಭಿಪ್ರಾಯ ಏನೈತೆ ಅಂತೇಳಿ ತಿಳ್ಕೊಂಡು ನೀನು, ಮತ್ತು ಅವ್ರಿಗೆ ಆಸೆ ಇತ್ತಂದ್ರೆ ಏನು ಮಾಡ್ತಿ? ಏ ಆಕಿ ಪಾರ್ವತಿ ಅಂತದಕ್ಕೆಲ್ಲ ಆಕಿನೂ ಇಷ್ಟಪಡಂಗಿಲ್ಲ, ಆ ಥರ ಏನೂ ಇಲ್ಲ. ಆಕಿನೂ ನನ್ನ ಹಂಗದ, ನೀವು ಸುಮ್ಮನೆ ಇದನ್ನು ತಲೆ ಕೆಡಿಸ್ಬೇಡ್ರಿ, ನಮ್ಗೆ ಅವು ಯಾವ ಇಷ್ಟ ಆಗಂಗಿಲ್ಲ.
ಮಲ್ಲಪ್ಪ, ಈಗಿನ ಕಾಲದಾಗ ಎಲ್ಲರೂ ಮಾಡಿಸ್ತಾರ, ಕಾಲಕ್ಕೆ ತಕ್ಕಂತೆ ಇರ್ಬೇಕಪ್ಪ.
ಏ ಎತ್ತಿ, ನೀನು ಇವನ್ ಗತಿ ಮಾತಾಡ್ತೀಯಲ್ ಬಿ?
ನನ್ಗೆ ರಜಾ ಬೇರೆ ಭಾಳ ಇಲ್ಲ, ಹಂಗ ಪಾರ್ವತಿಗೂ ರಜಾ ಭಾಳ ಕೊಟ್ಟಿಲ್ಲ. ಮತ್ತು ಬರೀ ಈ ಫೋಟೋ ತೆಗಿಸ್ಕೊಳಕನ ಒಂದು 2-3 ದಿನ ಹೋತಂದ್ರೆ ಏನು ಮಾಡೋದು? ಹಾಂ, ಅಲ್ಲಿ ಹೋಗಿ ತೆಗಿಸ್ಕೊಳೋದು, ಇಲ್ಲಿ ಹೋಗಿ ತೆಗಿಸ್ಕೊಂಡು, ಏ ಅದೆಲ್ಲ ಆಗಂಗಿಲ್ಲ. ಸಪ್ಪುಡ್ ಹೇಳಿ ನೀನು, ಏನು ಹಿಂಗತಿ ಅನ್ನಕತ್ತಾನಲ್ಲ.
ನಿಲ್ ಮಲ್ಲಪ್ಪ.
ಹ್ಞೂ ಹೇಳೈತಿ.
ಆತ್ ತಗೋರಪ್ಪ, ನಿನ್ನಂಗ ಬರ್ತೀವು. ಇಲ್ಲಿ ಊರಾಗ್ರ ತೆಗಸ್ಕೊಂತೀಯಾ? ಹಾ.
ಏ ಅದೆಲ್ಲ ಎದಕ್ಕೆ ಬಿಡವ.
ಮಲ್ಲಪ್ಪ, ಇಷ್ಟೆಲ್ಲ ಯಾಕತ್ತಾರ, ತೆಗಸ್ಕೊ ಫೋಟೋನ. ಅವೇನ ಏನೇನ ಎಡ್ಡಿಂಗ್ ಪೆಡ್ಡಿಂಗ್ ಅಂತಾರ, ಈಗಿನ ಕಾಲಕ್ಕೆ ತಕ್ಕಂತೆ ಇರ್ಬೇಕಪ್ಪ.
Thanks ಬೇಯವ್ವ. ನಾವಲ್ಲಿ ಅಂದ್ರು ನನ್ನ ಮಾತು ಕೇಳವಲ್ರಿ, ಅದು ಏನು ಮಾಡ್ಕೊಂತೀರ ಮಾಡ್ಕೊರಿ. ಲಕ್ಷ್ಮಿಯ, ಒಂದು ಕಂಡೀಷನ್ ಮ್ಯಾಗ ಒಪ್ಕೊಂತೀನಿ ನಾ. ನನ್ನ ತಲೆ ಮ್ಯಾಗಿಂದ ಟೆಪ್ಗಿ ತೆಗಿ ಅಂತ ಅನ್ನಕ್ಕೆ ಹೋಗ್ಬೇಡ ನೋಡು. ಆಯ್ತಿನ್ನ, ನೀ ಹೆಂಗೆ ಹೇಳ್ತಿ ಹಂಗ. ಅಯ್ಯೋ, ಇನ್ನು ಯಾವ ಕಾಲದಾಗ ಅದಾನೋ ಆ ಟಪ್ಗ್ಯಾಗ ಅಂಥದ್ದು ಏನು ಇರ್ಬೇಕಂತೀನಿ ನಾನು. ಎಲ್ಲಾರ್ದು ಏನೇನೋ ಒಂದು ಗುಟ್ಟು ಇರ್ತದಂತ, ಈ ಟಪ್ಗ್ಯಾಗ ನಮ್ಮ ಅಣ್ಣಂದು ಏನಾರ ಒಂದು ಗುಟ್ಟು ಇರ್ಬೇಕು ಅನಿಸ್ತದ ನನಗೆ.
ಶರಣ್ರಿ ಎಲ್ರಿಗೂ, ಎಲ್ಲರೂ ಆರಾಮದಿರಿ ಅಂತ ಹೇಳಿ ಅನ್ಕೋತೀನಿ. ನಾನು ಆರಾಮಾಗಿದ್ದೀನಿ. ಈ ವಿಡಿಯೋನ ನೋಡ್ರಿ, ಆದಷ್ಟು ಲೈಕ್ಸ್ ಕೊಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಂಗ ಹೊಸ ಯಾರು ನಮ್ಮ ಚಾನಲ್ ನೋಡಕತ್ತೀರ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಓ, ನಾನು ಏನೋ ಅನ್ಕೊಂಡಿದ್ದೆ ಇವ್ರನ್ನ ಬಕ್ರ ಇದ್ದಾರೆ ಅಂತ ಅನ್ಕೊಂಡಿದ್ದೆ, ಆದ್ರೆ ತುಂಬಾ ಚಾಲು ಇದ್ದಾರೆ ಇವರು. ಎಲ್ರಿಕಿನ್ನ ಅಜ್ಜಿ ಭಾಳ ಚಾಲು ಇದ್ದಾಳೆ. ತಡಿ ಮಾಡ್ತೀನಿ. ನಾನು ಯಾಕೆ ಚೆಕ್ ಮಾಡಿಸ್ಕೋಬೇಕು? ಚೆಕ್ ಮಾಡಿಸಿದ್ರೆ ಎಲ್ಲ ಗೊತ್ತಾಗ್ಬಿಡುತ್ತೆ. ಚೆಕ್ ಮಾಡಿಸೋದೇ ಇಲ್ಲ ನಾನು. ಹೆಂಗಾದ್ರೂ ಮಾಡಿ ಅವ್ರ ಮೊಮ್ಮಗನಿಂದನ ಬೇಡ ಅನ್ಬೇಕು, ಹಂಗತಿ ಮಾಡ್ತೀನಿ. ಶ್ರೀಕಾಂತ್.
ಹಾಂ ಹೇಳಿ.
ಯಾಕೆ ಈ ಥರ ಮಾಡಿದೆ ನೀನು?
ನಾನೇನು ಮಾಡಿದೆ?
ಆಹಾ, ಮಾಡೋದಿಲ್ಲ ಮಾಡ್ಬಿಟ್ಟಿದೀಯಾ, ಮತ್ ನಾನೇನ್ ಮಾಡಿದೆ ಅಂತೇಳಿ ನನ್ನೇ ಕೇಳ್ತೀಯಾ? ನನ್ನ ಜೀವನ ಹಾಳು ಮಾಡಿದೆ. ಅವಾಗ್ಲೇ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಿಲ್ಲ ನಾನು.
ಅಲ್ಲ, ಇವಾಗ ಏನಾತಂತ?
ಎಲ್ಲ ಗೊತ್ತಾಗ್ತಾ ಇದೆ. ಹಾ, ನನ್ನ ಸಾಕ್ ಹಾಕ್ಬಿಟ್ಟು ಬೇರೆ ಮದುವೆ ಆಗೋ ಪ್ಲಾನ್ ಅಲ್ಲ ನಿಂದು?
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ನಿನ್ ಡ್ರಾಮಾ ಎಲ್ಲ ಗೊತ್ತು ಕಣೋ ನನಗೆ. ಹಾ, ನಿಮ್ಮ ಅಜ್ಜಿ ಹತ್ರ ನಮ್ಮ ವಿಷಯ ಎಲ್ಲ ಹೇಳ್ಬಿಟ್ಟಿದೀಯಾ. ನಿಮ್ಮಜ್ಜಿ ಎಷ್ಟೊಂದು ಚಾಲು ಇದ್ದಾಳೆ ನೋಡು. ಹಾ, ನಾನೇನೋ ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸ್ಕೋಬೇಕಂತೆ. ನಾನು ಯಾಕೆ ಚೆಕ್ ಮಾಡಿಸ್ಕೋಬೇಕು ಅಂತೀನಿ. ನೀನು ತಪ್ಪು ಮಾಡಿದೀಯ ತಾನೇ, ಅದಕ್ಕೆ ನಂಗೆ ಈ ಸ್ಥಿತಿ ಬಂದಿದೆ. ಮಾಡೋದೆಲ್ಲ ಮಾಡ್ಬಿಟ್ಟಿದೀಯಾ. ಇವಾಗ ಹೆಂಗಾದ್ರೂ ಮಾಡಿ ಮನೆಯವರೆಲ್ಲ ಸೇರಿ ನಾಟಕ ಮಾಡಿಬಿಟ್ಟು ನನ್ನ ಆಚೆ ಹಾಕಬೇಕು ಅನ್ನೋ ಪ್ಲಾನ್ ಅಲ್ವಾ ನಿಮ್ದು? ನಾನು ಸುಮ್ಮನೆ ಬಿಡಲ್ಲ. ನಿಮ್ಮ ಅಜ್ಜಿ ಹೇಳ್ತಾಳೆ, ಆ ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸ್ಕೊಂಡ್ ಬಂದ್ಮೇಲೆನೆ ನನ್ನ ಈ ಮನೆ ಸೊಸೆ ಮಾಡ್ಕೊಂತಾರಂತೆ. ಏನಂತ ಅನ್ಕೊಂಡಿದ್ದಾರೆ ನಿಮ್ಮ ಮನೆಯಲ್ಲಿ ನನ್ನ? ಅವ್ರೇನು ಓದಿಲ್ಲ ಬರ್ದಿಲ್ಲ. ಹಾ, ನನಗೆ ಗೊತ್ತು. ಎಲ್ಲಿ ನೀನು ಏನಾದ್ರೂ ಉಲ್ಟಾ ಹೊಡಿತಾ ಇದೀಯಾ ಏನೋ ಅಂತ ನನಗೆ ಸಂಶಯ ಬರ್ತಾ ಇದೆ.
ಇಲ್ಲ ನಿಕ್ಕಿ, ನನ್ನ ನಂಬು, ನಾನು ಆ ಥರ ಏನು ಹೇಳಿಕೊಟ್ಟಿಲ್ಲ. ಆದ್ರೆ ನಮ್ಮ ಅಣ್ಣನ ಹತ್ರ ನಾನು ಹೇಳ್ದೆ ಹಿಂಗಂತ. ಆದ್ರೆ
ನೋಡು, ನಾನು ಯಾವ ಹಾಸ್ಪಿಟಲ್ಗೂ ಬರಲ್ಲ. ನಿಮ್ಮ ಮನೆಯವರು ನೀವು ಹಿಂಗೆ ಏನಾದರೂ ಮಾಡಿದ್ರೆ ನಿಜ ಹೇಳ್ತೀನಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ. ನಾನು ಈ ಮನೆ ಸೊಸೆ ಅಂತ ಒಪ್ಕೋಬೇಕು ನಿಮ್ಮ ಮನೆಯವರೆಲ್ಲ. ಅದು ಏನು ಮಾಡ್ತೀವೋ ನನಗೆ ಗೊತ್ತಿಲ್ಲ. ಯಾಕವಾ ತಂಗಿ, ನಿನಗೆ ಅಲ್ಲಿ ಹೊಲ ಹೇಳಿದ್ನಿಲ್ಲ ನಾನು? ಅಲ್ಲ ತಂಗಿ, ನೀನ್ ದವಾಖಾನಿಗೆ ಯಾಕೆ ಚೆಕ್ ಮಾಡಿಸ್ಕೊಳಕ್ ಬರಕ್ ಒಲ್ಲೆಂತಿ? ಹಾ, ಅದ್ರಾಗಿನ್ ದೊಡ್ಡಗದೈತಿ ಬೇ, ಒಂದ್ ನಮಗೂ ಗೊತ್ತಾಗಬೇಕಿಲ್ಲ.
ನೋಡ್ ನೋಡಿ ಹೆಂಗ್ ಮಾತಾಡ್ತಾ ಇದಾರೆ ನಿಮ್ಮ ಅಜ್ಜಿ. ಅಂದ್ರ ನನ್ನ ಹೊಟ್ಟೆಗಿರೋ ಪಾಪು ನಿಂದಲ್ಲ ಅಂತ ಹೇಳ್ತಾ ಇದಾರೆ ಅವರು. ಅವ್ರಿಗೆ ಸಂಶಯ ಇದೆ ಅಲ್ವಾ? ನನ್ನ ಮೇಲೆ ಎಲ್ರಿಗೂ ಸಂಶಯ ಇದೆ.
ಇಲ್ಲ ನಿಕ್ಕಿ, ಆ ಥರ ಏನಿಲ್ಲ.
ನೋಡ್ತಂಗಿ, ನನ್ನ ಮಾತಿನ ಮ್ಯಾಗ ನೀನು ಸಿಟ್ಟು ಬರ್ಬೋದು. ಹಾ, ಆದ್ರ ನಾ ಮಾತ್ರ ಈ ಮನಿ ಸೊಸಿ ಅಂತ ಒಪ್ಕೋಬೇಕು ಅಂತಂದ್ರ ಹೋಗಿ ಚೆಕ್ ಮಾಡಿಸ್ಕೊಂಡ್ ಬರ್ಬೇಕು. ನಾನು ಬರ್ತೇನೆ ಮತ್ತ. ಶ್ರೀಕಾಂತ, ನಾ ಹೇಳ್ತೀನಿ ಕೇಳು ಮತ್ತ, ಇದ್ರಾಗ ಏನು ಬದಲಾವಣೆ ಇಲ್ಲ.
ಅಮ್ಮ, ಅದು ನಾನು ತಪ್ಪು ಮಾಡಿದ್ದೀನಿ, ನಾನು ಕ್ಷಮಿಸಮ್ಮ. ಹೌದು, ಆಕೆ ಹೊಟ್ಟೆಗಿರೋ ಪಾಪು ತಂದೆ ನಾನು ನಿಮ್ಮ ಹತ್ರ ಹೇಳ್ಬೇಕಂತ ಮಾಡಿದ್ದೆ, ಆದ್ರೆ
ಆಯ್ತಪ್ಪ, ನಾ ಒಪ್ಕೋತೀನಿ. ಆದ್ರೆ ಏನಪ್ಪ, ಚೆಕ್ ಮಾಡಿಸಿದಾಗ ಈಕಿನ ಮನಿ ಸೊಸಿ ಆಗ್ಬೇಕು, ಇಲ್ಲ ಅಂದ್ರೆ ಇಲ್ಲ. ಈಗ ಯಾಕೆ ಚೆಕ್ ಮಾಡ್ಸಕ್ ಒಲ್ಲೆ ಅಂತ ಅದನ್ನ ಹೇಳಿ ನೀನು. ಶ್ರೀಕಾಂತ್ ನನ್ನ ಮೇಲೆ ಸಂಶಯ ಪಡ್ತಿದ್ದಾರ ನಿಮ್ಮ ಅಜ್ಜಿ. ಹಂಗ ತಿಳ್ಕೊರವ. ನೋಡುವ, ನಾಳೆ ಲಗ್ನ ಆಗಿಂದ ಈ ನಮ್ಮ ಮನ್ಯಾಗ ಸಂಸಾರ ಮಾಡೋ ಆಕಿ. ನಮ್ಮ ಮನಸ್ಸಿನಾಗೂ ಕಲ್ಮಸ ಇರಬಾರ್ದಂದ್ರ ನೀ ಚೆಕ್ ಮಾಡಿಸ್ಕೋಬೇಕು ನೋಡು. ನಮಗೂ ಸಂಶಯ ಐತಿ, ಅದಕ್ಕೆ ಚೆಕ್ ಮಾಡಿಸ್ಕೊಂತೀವಿ ನೋಡು. ಹೆಂಗೀಗ ನಾಳೆ ಊರಾಗ ಕೇಳ್ತಾರವ ನಮ್ಮನ್ನ. ಅಯ್ಯ ಅಲ್ಲೇ ಬಸರಾಗಿ ಬಂದ್ಲು, ಅಯ್ಯ ಹಂಗಾತು ಹಿಂಗಾತು ಅಂತಾರ. ನಿಮ್ಮ ಪ್ಯಾಟಿ ಒಳಗೆ ನಡೀತೈತಿ, ನಮ್ಮ ಹಳ್ಳಿ ಒಳಗೆ ಇಂಥವೆಲ್ಲ ನಡೆಯಂಗಿಲ್ಲ. ಅಯ್ಯ ಏನೋ ಎತ್ತ ಅಂತಂತಾರ, ನಿನಗೂ ಒಂದು ಮಾತಂತಾರ, ಏನೋ ಎತ್ತ, ಅಯ್ಯ ಯಾರದಾರೋ ಏನೋ ಅಂತೇಳಿ ಅಂತಾರವ. ಅದಕ್ಕ ಯಾರ ಕೈಲಿ ನೀನು ಅನಸ್ಕೊಳೋದು ಬೇಡ, ನಾವು ಅನಸ್ಕೊಳೋದು ಬೇಡ. ಒಂದ್ಸತಿ ಚೆಕ್ ಮಾಡಿಸ್ಕೊಂಡ್ಬಿಡು, ನನ್ನ ಮೊಮ್ಮಗಂದ ಇದು ಕೂಸು ಅಂತ ಗೊತ್ತಾಗಲಿ. ಅವತ್ತು ನೀನು ತಾಯಿ ಕಟ್ಟಿಸ್ತೀನಿ ನನ್ನ ಮೊಮ್ಮಗನ ಕೈಲಿ. ಇದ್ರ ದೂಸರಾ ಮಾತಾ ಇಲ್ಲ ತಂಗಿ. ನೋಡಪ್ಪ ಶ್ರೀಕಾಂತ, ನಮ್ಮ ಭಾಷೆ ಆಕಿಗೆ ಚಂದಾಗ ಅರ್ಥ ಆಗ್ಯಾವ ಏನಿಲ್ಲ. ಆಕಿಗ ಕುಂದ್ರಿಸಿ ಅರ್ಥ ಮಾಡಿ ಹೇಳು. ನಾ ಹೇಳಿದ್ದನ್ನ ನೀನು ನೆನಪಿಟ್ಕೋ. ಈ ಚೆಕ್ ಮಾಡ್ಸೋ ಮಟ ಮತ್ತೆ ಈಕಿನ ಮಾತ್ರ ನನ್ನ ಮನೆ ಸೊಸಿ ಅಂತ ಒಪ್ಕೊಳಂಗೇ ಇಲ್ಲ. ಅರೆ ಬ್ರಹ್ಮ ಬಂದ್ರು ಒಪ್ಕೊಳಂಗಿಲ್ಲ ನಾನು. ನೋಡ್ ಶ್ರೀಕಾಂತ್ ಹೆಂಗ್ ಮಾತಾಡ್ತಾ ಇದಾರೆ ನಿಮ್ಮ ಅಜ್ಜಿ. ನೀನೇನು ಸುಮ್ಮನೆ ನಿಂತ್ಕೊಂಡಿದ್ದೆ, ಆಗಲ್ಲ ಅಂತ ಹೇಳಕ್ ಬರಲ್ವಾ?
ನೋಡು, ಅಮ್ಮ ಹೇಳಿದ್ದು ಕರೆ ಐತಿ. ನಾಳೆ ನಿನಗೆ ಯಾರೂ ಬಟ್ ಮಾಡಿ ತೋರಿಸ್ಬಾರ್ದು, ಈ ಹೆಣ್ಮಾಳು ಹಿಂಗೆ ಅಂತೇಳಿ ಅನ್ನಬಾರ್ದು ಅನ್ನೋ ಒಂದು ವಿಚಾರಕ್ಕೆ ಅಮ್ಮ ಹೇಳಿದ್ಲು. ಆಕೆ ಹೇಳಿದ್ದು ನನಗೆ ಸರಿ ಅನ್ನಿಸ್ತು. ನಿನಗೆ ಯಾಕೆ ತೊಂದರೆ? ಅಲ್ಲ, ನಾವೇನು ಯಾರನ್ನಾದ್ರೂ ಕರ್ಕೊಂಡು ಹೋಗ್ತೀವ? ನಮ್ಮ ಅಜ್ಜಿ ಬರ್ತಾಳ, ನಾನು ನೀನು ಅಷ್ಟೇ ಎಲ್ಲ ಹೋಗೋದು. ಬೇಕಂದರೆ ನಮ್ಮ ಮಮ್ಮಿ ಇಲ್ಲ ನಮ್ಮ ಪಪ್ಪ ಬರ್ತಾರೆ ಅಷ್ಟೇ. ಅಲ್ಲ, ಇದೇನು ನಾವೇನು ಯಾರಿಗಾದ್ರೂ ಪಬ್ಲಿಕ್ ಮಾಡ್ತೀವ? ಇಲ್ಲ ತಾನೇ. ಈಗ ನಮ್ಮ ಮದುವೆಗೆ ಏನಾದರೂ ಕಂಡೀಷನ್ ಹಾಕ್ಯಾಳ ನಮ್ಮ ಅಜ್ಜಿ? ಇಲ್ಲ ತಾನೇ. ಹೋಗಿ ಚೆಕ್ ಮಾಡಿಸ್ಕೊಂಬರೋದು ಒಂದೇ ಅಲ್ಲ, ಆ ಟೆಸ್ಟ್ ಮಾಡಿಸಿದ್ರೆ ಮುಗಿದು ಹೋತಲ್ಲ.
ಆಗಲ್ಲ, ನನ್ನ ಕೈಲೇ ಆಗಲ್ಲ, ನಾನು ಬರಲ್ಲ. ನಾನು ಯಾಕೆ ಬರ್ಬೇಕು, ನಾ ಯಾಕೆ ಟೆಸ್ಟ್ ಮಾಡಿಸ್ಬೇಕು?
ನೋಡು, ನೀ ಮಾಡ್ಸಲ್ಲ ಅಂದ್ರೆ ನಮ್ಮ ಮನೆಯಲ್ಲಿ ಮದುವೆಗೆ ಒಪ್ಪಲ್ಲ.
ಅವ್ರು ಒಪ್ಲಿಲ್ಲ ಅಂದ್ರೆ ನೀನು ನನ್ನ ಮದ್ವೆ ಆಗಲ್ವಾ? ನೀನು ಸುಮ್ಮನೆ ಬಿಡಲ್ಲ, ನಾನು ಪೊಲೀಸ್ ಸ್ಟೇಷನ್ಗೆ ಹೇಳ್ಕೊಂಡು ಹೋಗ್ತೀನಿ. ತಂಗಿ ಈಗೂ ಹೇಳ್ತೀನಿ, ಪೊಲೀಸರು ಗಿಲೀಸರು ಒಟ್ರು ಕರ್ಕೊಂಬ. ಅವಾಗಾದ್ರೂ ಅದನ್ನೇ ಹೇಳಾಕಿ. ಪೊಲೀಸರು ಅದನ್ನೇ ಹೇಳ್ತಾರಂತ ತಂಗಿ. ಮೊದ್ಲೇಕ ಅದನ್ನೇನ ಟೇಸ್ಟ್ ಮಾಡಿನ, ನೀನು ನನ್ನ ಮೊಮ್ಮಗ ಹೋಟ್ಲಿ ಅದಿ ಅಂತ ಟೇಸ್ಟ್ ಮಾಡಿನ ಅವರು ನಿನಗೆ ತಾಯಿ ಕಟ್ಟಿಸ್ತಾರ. ಅಲ್ಲಿ ಹೋಗೋ ತಾಯಿ ಕಟ್ಸಂಗಿಲ್ಲ. ಯಾಕೆವ ನಾ ಹಳ್ಯಾನಾರ ಅಂದ್ರೆ ಏನು ಮಬ್ಬ ಅಂತ ಅನ್ಕೊಂಡೇನು? ನೋಡ್ ಶ್ರೀಕಾಂತ, ಮತ್ತ ನಮಗ್ ಹೇಳಾರ್ದ ಈಕಿಗೇನಾದ್ರೂ ನೀ ತಾಳಿ ಕಟ್ಕೊಂಡ್ ಬಂದೆ ಅಂದ್ರ ನಾವು ಸತ್ತಾರಂದ್ರ ನೀ ಬ್ಯಾಡ, ನೀ ಸತ್ತಾನಂದ್ರ ನಾವು ಬ್ಯಾಡ ನೋಡು. ನಮ್ಮ ಸಂಬಂಧ ನಮ್ಮ ಪರ್ಲ್ ಹರ್ಕೊಂಡು ಹೋಗ್ಬೇಕು. ವಿಚಾರ ಮಾಡು. ಈ ಮನ್ಯಾಗಿಂದು ಬಿಡ ಕಾಸು ತಗೊಂಡ್ ಹೋಗಂಗಿಲ್ಲ ನೀನು. ಈ ಆಸ್ತಿ ಒಳಗೆ ನಿನಗೆ ಪಾಲಿಲ್ಲ. ಈ ಮುಂದಿನ ವಿಚಾರ ನೀ ಮಾಡ್ಕೊ. ಏನ್ ಚೆಕ್ ಮಾಡಿಸ್ತಾರೆ ಏನ್ ಮಾಡ್ತಾರೆ ನಿಮ್ದು ವಿಚಾರ. ನೋಡಿ ಹೆಂಗ್ ಕದ್ದು ಕೇಳ್ತಾರೆ ನಾವಿಬ್ರು ಮಾತಾಡ್ಕೊಳೋದು. ಇಂಥ ಕಚಡ ಜನಪ್ಪ. ಥು.
ನೋಡು, ನಮ್ಮ ಅಜ್ಜಿ ನಿರ್ಧಾರನ ಯಾರೂ ಬದಲಾಯಿಸೋಕೆ ಆಗಂಗಿಲ್ಲ. ಅವ್ರು ಒಮ್ಮೆ ನಿರ್ಧಾರ ತೊಗೊಂಡ್ರು ಮುಗಿದು ಹೋತು.
ಆದ್ರೆ ನಾ ಟೆಸ್ಟ್ ಮಾಡಿಸಲ್ಲ ಅಷ್ಟೇ.
ಆಯಿತು, ನನ್ನಿಂದ ತಪ್ಪಾಗೈತಿ, ನಿನಗೂ ಅನ್ಯಾಯ ಆಗೋದು ಬೇಡ. ನಡಿ, ನಾವು ಈ ಮನೆ ಬಿಟ್ಟು ಹೋಗ್ಬಿಡೋಣ.
ಹಾ, ಹೋಗ್ಬಿಡೋಣ ಅಂತ ಎಷ್ಟು ಸುಲಭವಾಗಿ ಹೇಳ್ತಿ. ಹಾ, ಆಸ್ತಿ ಎಲ್ಲ ಏನು ಮಾಡೋದು? ಹಾ, ನಿನ್ ಪಾಲಿನ ಆಸ್ತಿ ಎಲ್ಲ ಇವ್ರು ತಿಂತಾರ? ಅದೆಲ್ಲ ಡ್ರಾಮಾ, ಅದೇನು ಗೊತ್ತಿಲ್ಲ. ಹಾ, ನಾಳೆ ನಮ್ಮ ಮಗುಗೆ, ಹುಟ್ಟೋ ಮಗುಗೆ ಏನು ಬೇಡವಾ? ಹಾ, ನಿನ್ ಸಂಬಳದಲ್ಲೆಲ್ಲ ಸಾಕಾಗತ್ತಾ? ಬೆಂಗಳೂರಲ್ಲಿ ಸ್ಕೂಲ್ ಫೀಸ್ ಕಟ್ಟಕ್ಕಾಗಲ್ಲ ಮಕ್ಕಳಿಗೆ.
ಹಾಂ, ಇಷ್ಟೆಲ್ಲ ಗೊತ್ತೈತಲ್ಲ, ಹಂಗಾದ್ರೆ ನಡಿ ಟೆಸ್ಟ್ ಮಾಡಿಸ್ಕೊಂಬರೋಣ. ಟೆಸ್ಟ್ ಮಾಡಿಸ್ಕೊಂಬರೋದು ಒಂದೇ ಈಗ ನೀನು ಪ್ರಾಬ್ಲಮ್ ಆಗಿರೋದು. ಅದನ್ನು ಮಾಡಿಸ್ಕೊಂಬಂದ್ಬಿಟ್ರೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನೋಡು, ನೀನು ವಿಚಾರ ಮಾಡು.